ಶ್ರೀಮತಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಉತ್ತರ ಪ್ರದೇಶದ ರಾಯಬಾರಿ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ, ಸದ ಸಂಸತ್ ಸದಸ್ಯರಾಗಿ. ಅವರ ವಿರುದ್ಧ ನಿಂತ ಅಭ್ಯರ್ಥಿಗಳು ಅವರ ಗೆಲುವು ಹಸುವನ್ನು ಹಸಿಂದುಗೊಳಿಸ್ಬೇಕು, ಅವರು ಅಕ್ರಮ ಚುನಾವಣೆ ಮಾಡಿ ಜನಗಳು ಮೋಸ ಮಾಡಿದ್ದಾರೆ ಅಂತೇಳಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಮನವಿಯನ್ನು ಸಲ್ಲಿಸ್ತಾರೆ. ಆ ಅಲಹಾಬಾದ್ ಹೈಕೋರ್ಟ್ ಏನು ಮಾಡ್ತದೆ, ಚುನಾವಣೆಯಲ್ಲಿ ಅಕ್ರಮ ನಡೀತಿರ್ತಕ್ಕಂಥದ್ದು ಸತ್ಯ ಅಂತಕ್ಕಂಥ ವಿಚಾರ ಗಣನೆಗೆ ಬಂದಿದೆ. ಅದರಿಂದ ಇಂದಿರಾ ಗಾಂಧಿಯವರು ಸಂಸತ್ನಲ್ಲಿ ಮತ ಹಾಕುವ ಹಕ್ಕಿಲ್ಲ ಅವರಿಗೆ, ಪ್ರಧಾನಿಯಾಗಿ ಮಾತ್ರ ಮುಂದುವರಿಬೋದು ಮತ್ತು ವಿಚಾರಣೆ ಮುಂದುವರಿತದೆ ಅಂತೇಳಿ ವಿಚಾರಣೆ ಮುಂದುವರ್ಕೊಂಡು ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಮತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತದೆ, ನಾವು ಸರ್ಕಾರವನ್ನು ಉಳಿಸ್ಕೋಬೇಕಾದ್ರೆ ಏನು ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿ ಸರ್ಕಾರದ ಉಳಿಯುವಿಗಾಗಿ ಸಂವಿಧಾನಕ್ಕೆ ಕೈ ಹಾಕ್ತಾರೆ. ಏನು, ನಾವು ಸಂಸತ್ನಲ್ಲಿ ಏನು ಒಂದು ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೀವಿ, ಆ ಕಾಯ್ದೆಯನ್ನು ಸುಪ್ರೀಂ ಕೋರ್ಟ್ ಆಗಲಿ ಉಚ್ಚ ನ್ಯಾಯಾಲಯ ಆಗಲಿ ಪ್ರಶ್ನಿಸುವಂತಿಲ್ಲ. ಮೊದಲನೇ ಒಂದು ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತಾರೆ. ಈ ಕಾಯ್ದೆಯ ಉದ್ದೇಶ ಏನಪ್ಪ ಅಂದರೆ ಈ ಐದು ವರ್ಷ ಅವಧಿಯನ್ನು ಪೂರ್ತಿ ಮಾಡಬೇಕು ಅಂತ. ಈ ಕಾಯ್ದೆ ಆದಾಗ ಕೆಲವು ವಿಚಾರಗಳನ್ನು ಸಂವಿಧಾನದಲ್ಲಿ ಏನು ತಿದ್ದುಪಡಿ ಮಾಡಿದ್ರೋ ಆ ವಿಚಾರಗಳನ್ನು ಮತ್ತೆ ಜಾರಿ ಮಾಡ್ತಾರೆ ಜಾರಿ ಮಾಡ್ತಾರೆ ಆವಾಗ ಇಂದಿರಾ ಗಾಂಧಿ ಮಾಡಿದಂಥ ತಪ್ಪು ಅಲಹಾಬಾದ್ ಹೈಕೋರ್ಟ್ಗೆ ತೀರ್ಪು ಕೊಡ್ತದೆ. ಆ ತೀರ್ಪು ಪ್ರಕಾರ ಜೈಲಿಗೆ ಹೋಗ್ತಾರೆ. ನಂತರ ಮುಂದೆ ಬೆಳವಣಿಗೆ ತಮ್ಮೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗೇನಪ್ಪ ಅಂತಂದರೆ ಕಾಂಗ್ರೆಸ್ ಬೆಳಗ್ಗೆ ಇದ್ದರೆ ಬಿ ಜೆ ಪಿ ಸಂವಿಧಾನನ ಹಾಳು ಮಾಡ್ತು, ಸಂವಿಧಾನ ತಿದ್ದುಪಡಿ ಮಾಡಿಬಿಡ್ತು ಅಂತ. ಈಗ ನಾವೇನು ಮಾಡಬೇಕು? ಈ ಕಾರ್ಯಕ್ರಮದ ಉದ್ದೇಶ ಬಿ ಜೆ ಪಿ ಪಕ್ಷ ಸಂವಿಧಾನವನ್ನು ಕಾಪಾಡ್ತಾ ಇದೆ, ಕಾಂಗ್ರೆಸ್ ಪಕ್ಷನೇ ಸಂವಿಧಾನವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತೇಳಿ ಸಾಮಾನ್ಯ ಜನಕ್ಕೆ ತಿಳಿಸ್ತಕ್ಕಂಥ ಉದ್ದೇಶನೇ ಈ ಕಾರ್ಯಕ್ರಮದ ಉದ್ದೇಶ ಅಂತೇಳಿ ಎರಡು ಮಾತಾಡಲಿಕ್ಕೆ ಅವಕಾಶ.
ಅಂದ್ರೆ ಕರಾಳ ದಿನ ಅಂತೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಈ ಇದೊಂದು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇದೆಲ್ಲೂ ಕೂಡ ಎಲ್ಲ ದೇಶದ ಮೂಲ ಮೂಲೆಗೂ ಕೂಡ ತಲುಪಬೇಕು. ಏನಂತಂದ್ರೆ ಇವತ್ತು ನಾವು ಸಂವಿಧಾನ ಬಿಜೆಪಿಯವರು ತಿದ್ದುಪಡಿ ಮಾಡ್ತಾರೆ ಅಂತಕ್ಕಂಥ ವಿಚಾರನ ಹೇಳ್ತಾ ಇದ್ದಾರೆ. ತಿದ್ದುಪಡಿ ಮಾಡಿದವರು ಯಾರು, ಅದನ್ನ ಅಮಾನತಿಟ್ಟವ್ರು ಯಾರು? ಕಾಂಗ್ರೆಸ್ನವರು. ಈ ವಿಚಾರವನ್ನ ನಮ್ಮ ಕಾರ್ಯಕರ್ತ ಬಂಧುಗಳು ಮನೆ ಮನೆಗೂ ತಿಳಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನನಗೆ ಮಾತಾಡ ಮಾತಾಡಲು ಅವಕಾಶ ತಮ್ಮೆಲ್ಲರಿಗೂ ಕೂಡ ಒಂದು.
ಬದಲಾವಣೆ ಅವ್ರ ಕಾಲದಿಂದನೇ ನಡೀತಿತ್ತು. ದುರಾದೃಷ್ಟವಶಾತ್ ನಮ್ಮ ಅದೊಂದು ದೊಡ್ಡ ದುರಂತ, ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ನಿಧನ ಒಂದು ಆ, ಈ ಒಂದು ಅಂದ್ರೆ ವಾಜಪೇಯಿಯವರು ಮತ್ತು ಮೋದಿಯವರ ಕಾಲಘಟ್ಟದವರೆಗೂ ಸೊನ್ನೆಯಾಗಿ ಪರಿಣಮಿಸಿ ಈ ಒಂದು ಹದಿನೈದು ವರ್ಷದಲ್ಲಿ ವಿಶ್ವದಲ್ಲಿ ಒಂದು ಶ್ರೇಷ್ಠವಾದಂಥ ಭಾರತ, ಭಾರತದಲ್ಲಿರ್ತಕ್ಕಂಥ ಒಂದು ಅದ್ಭುತವಾದಂತಹ ವಿವೇಚನಾ ಶಕ್ತಿ ಬಾ ಇಡೀ ಪ್ರಪಂಚಕ್ಕೆ ಒಂದು ಸಂಪನ್ಮೂಲವಾಗಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದವನ್ನ ಎಲ್ಲ ಭಾಗವಹಿಸಿದಂಥ ಎಲ್ಲ ಕಾರ್ಯ.